ಶುಭೋದಯ, ಬೆಳಗಿನ ಶುಭೋದಯ ತಮಗೆಲ್ಲರಿಗೂ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಕಟ್ಟಾಕ ಬರಂಗಿಲ್ಲ ಅಂತ, ಯಾಕಂದ್ರೆ ಇನ್ನೂ ಒಬ್ಬರು ಇನ್ನೊಬ್ಬ ಇನ್ನೊಬ್ಬರ ಕಡೆ ಅಲ್ಲಿ ಸ್ಲ್ಯಾಬ್ ಐತಂತ. ಸೊ ಅಷ್ಟ್ರು ಅಲ್ಲೇ ಹೋಗ್ಯಾರ. ನಮ್ಮದು ನಾಳೆ ಬರ್ತಾರೆ. ಅಂದ್ರೆ ನಮ್ಮದಕ್ಕೂ ಒಂದ ಚ ಒಂದ ಟ್ರಿಪ್ ಐತಲ್ಲ ರೀ ಕಲ್ಲ. ಇವತ್ತು ಹೇಳೇಬಿಟ್ಟಿನಿ, ಜಾಸ್ತಿನೇ ಹೇಳ್ಬಿಟ್ಟಿನಿ. ಮೂರು ಟ್ರಿಪ್ ಹೇಳೀನಿ ಕಟ್ಟು ಕಲ್ಲ, ಎರಡು ಟ್ರಿಪ್ ಇನ್ನೊಬ್ರ ಕಡೆ ಹೇಳೀನಿ. ಒಟ್ಟು ಐದು ಟ್ರಿಪ್ ಕಟ್ಟು ಕಲ್ಲ. ಇದೊಂದು ಬಂದು ಆರು ಟ್ರಿಪ್ ಬಿದ್ದೈತಿ, ಆರು ಟ್ರಿಪ್ ಆತು, ಅದೊಂದು ಏಳು ಟ್ರಿಪ್ ಅದು. ಇದೊಂದು ಚೀ ಚೀಪ್ ಕಲ್ಲ ಒಂದು ಎರಡು, ಈಗ ಒಂದು ಟ್ರಿಪ್ ಐತಿ, ಇನ್ನೊಂದು ಟ್ರಿಪ್ ಹೇಳೀನಿ, ಎರಡು ಟ್ರಿಪ್ ಹಾಕವು. ಸೊ ಬರೋಬ್ಬರಿ ಅವ್ರಿಗೆ ನಾಳೆ ಬಂದ್ರಪ್ಪ ಅಂದ್ರೆ ನಿಂದಿರ್ಲಾರ್ದಂಗೆ ಕೆಲಸ ಮಾಡೋಕೆ ಅಷ್ಟು ತರ್ಸೇ ಬಿಡ್ತೀನಿ ಇವತ್ತು. ಅಂದ್ರೆ ಒಂದೇ ದಿನದಾಗ ಬಡ ಬಡ ಎಷ್ಟು ಆಕೈತೆ ಅಷ್ಟು ಕಟ್ಟಿಬಿಡ್ಲಿ ಅವರು. ಆಮೇಲೆ ನಮಗೆ ಒಂದಿನ ಇದು ಸಿಗುತ್ತೆ, ಮಂಗಳವಾರ ದಿನ ಅವ್ರಿಗೆ ಸೂಟಿ ಇರುತ್ತಲ್ಲ, ಸೊ ನಮಗೆ ಈಸಿ ಆಗುತ್ತೆ. ನೀರು ಹೊಡ್ಕೊಂಡ್ರೆ ಸ್ವಲ್ಪ ಕ್ಯೂರಿಂಗಿಗೆ ಟೈಮ್ ಸಿಗುತ್ತೆ. ಮತ್ತು ಅವ್ರು ಮಗ ಬುಧವಾರ ಬರ್ತಾರೆ, ಬುಧವಾರ ದಿನ ಬೇಕಾದ್ರೆ ಮತ್ತು ಇನ್ನೊಂದು ಟ್ರಿಪ್ ಎರಡು ಟ್ರಿಪ್ ತರಿಸಿಬಿಟ್ಟಪ್ಪ ಅಂದ್ರೆ ಬರೋಬ್ಬರಿ ಆಗುತ್ತೆ. ಸೊ ನೋಡೋಣ, ಇವತ್ತಂದ್ರು ಬರಂಗಿಲ್ಲ ಅಂತ ಹೇಳ್ಯಾರ, ನಡೀತೈತಿ. ಚೀಪ್ ಕಲರ್ ಇದು ಕಟ್ಟು ಕಲರ್ ಅಂತ ಬ ಬರ್ತಾವಂತ ಹೇಳ್ಯಾರ. ಒಂದು ಎರಡು ಟ್ರಿಪ್, ಒಂದು ಮೂರು ಟ್ರಿಪ್ ಅಂತ ಇಲ್ಲಿ ಹಾಕ್ಸ್ಕೊಂತೀನಿ, ಎರಡು ಟ್ರಿಪ್ ಈ ಕಡೆ ಹಾಕ್ಸೋಬೇಕು. ಇವ್ರು ಹಾಕ್ಸೋಬೇಡ ಅಂತ ಬೈದಾರ, ನೋಡೋಣ ಏನಾಗತ್ತೆ ಅಂತೇಳಿ. ಯಾಕಂದ್ರೆ ಇವರು ಇಲ್ಲಿ ರೋಡ್ ಮಾಡ್ತಾರಂತೆ. ಸೊ ಅದ್ರ ಸಂಬಂಧ ಇಲ್ಲಿ ಕಲ್ಲು ಗಿಲ್ಲು ಬಿತ್ತಪ್ಪ ಅಂದ್ರೆ ಅವ್ರಿಗೆ ಇದು ಆಗುತ್ತಪ್ಪ. ಅದ್ರ ಸಂಬಂಧ ಅವ್ರು ರೋಡ್ ಇತ್ತು, ಅದ್ರ ಸಂಬಂಧ ಇದು ಮಾಡ್ತಾರೆ, ಇಲ್ಲಿ ರೋಡ್ ಮಾಡ್ತಾರಂತ. ಅದ್ರ ಸಂಬಂಧ ನಮ್ಗೆ ಇಲ್ಲಿ ಹಾಕಕ್ಕೆ ಹೋಗ್ಬೇಡ ಕಲ್ಲು ಅನ್ನೋ ಥರ. ನೋಡೋಣ, ಆ ಕಡೆ ಸೈಡ್ ಹೆಂಗಾರ ಮಾಡಿ ಆ ಕಡೆ ಸೈಡ್ ನಮ್ದು ಈ ಒಂಡಿ ಮ್ಯಾಗ ಆ ಕಡೆ ಸೈಡ್ ಬೀಳೋಂಗೆ ಎರಡು ಟ್ರಿಪ್ ಹಾಕ್ಸ್ಕೊಂತೀನಿ ಅಂದ್ರೆ ಈಸಿ ಆಗತ್ತೆ ಇಲ್ಲಿ ತೊಗೊಳಕ್ಕೆ. ಸೊ ನೋಡೋಣ ತಡ್ರಿ ಏನಾಗತ್ತೆ ಅಂತೇಳಿ. ಕಟ್ಟು ಕಲ್ಲು ಬರಲಿ, ಕಟ್ ಬಂದ ಮ್ಯಾಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೆಂಗದವ ಅಂತೇಳಿ. ಚೆರೆ ಕಲ್ಲನ್ನೆಲ್ಲ ನೋಡ್ರಿ, ಇವು ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ. ನೋಡ್ರಿ, ಎಲ್ಲ ನೀರು ಹೊಡೆದಾರ, ಎಲ್ಲ ಇದ್ರ ಮ್ಯಾಗಿನ ಮಣ್ಣೆಲ್ಲ ಮ್ಯಾಗಿಂದೆಲ್ಲ ಮಣ್ಣೆಲ್ಲ ಎಳ್ದೈತಿ. ಸೊ ನೋಡಕ್ಕೆ ನೋಡ್ರಿ ಹಿಂಗೆ ಕಾಣತೈತಿ. ನೀವು ಮಣ್ಣು ತೋರಿಸ್ದಾಗ ಇದು ಮಣ್ಣು ಹತ್ತಿದ್ದಿತ್ತು, ಪೂರಾ ಕೆಂಪು ಕಾಣತೈತೆ. ಬಟ್ ನೋಡ್ರಿ ಸ್ವಲ್ಪ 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 ವೈಟ್ ವೈಟ್ ಕಾಣತೈತಿ. ಇದು ವೈಟ್ ವೈಟ್ ಏನು ನಂಗೆ ಅಷ್ಟು ಗೊತ್ತಿಲ್ಲ. ಬಟ್ ಇದೊಂಥರ ಕಲ್ಲ ಮಂಗಳೂರು ಸೈಡ್ ಸಿಕ್ಕಾಪಟ್ಟೆ ಇದನ್ನು ಯೂಸ್ ಮಾಡ್ತಾರೆ ಮನೆ ಕಟ್ಟಾಕ. ಇದ್ರದ್ದು ಒಂದು ಕಲ್ಲಿನ ಕಾಸ್ಟ್ ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗಿ ಸಿಕ್ಸ್ಟಿ ಫೈವ್ ಸೆವೆಂಟಿ ತನಕ ಹೋಗಿರ್ತೈತಿ. ಬಟ್ ಇವರು ಸಿಕ್ಸ್ಟಿ ಟು ಸಿಕ್ಸ್ಟಿ ಟು ರುಪೀಸ್ಗೆ ಹಾಕ್ಸ್ಕೊಂಡ್ರ ಒಂದು ಕಲ್ಲು. ಅದು ಒಮ್ಮೊಮ್ಮೆ ವೇರಿಯೇಷನ್ ಆಗ್ತಾನೆ ಇರ್ತೈತಿ. ನೋಡಿರಿ, ನೀವು ಕರೆಕ್ಟಾಗಿ ಬಗೆಹರ್ಸ್ಕೊಂತವ್ರಿ. ಒಮ್ಮೆ ಸಿಕ್ಸ್ಟಿ ಫೈವ್ ಹೇಳಿದ್ರೆ ಸ್ವಲ್ಪ ಒಂದು ಎರಡು ಮೂರು ರೂಪಾಯಿ ಕಡಿಮೆ ಮಾಡೋಕೆ ಟ್ರೈ ಮಾಡಿರಿ, ಕಡಿಮೆ ಮಾಡ್ತಾರೆ.
ಇದನ್ನು ಎಲ್ಲಿಂದ ತರ್ಸ್ಯಾರಪ್ಪ ಅಂತಂದ್ರೆ ರತ್ನಗಿರಿ ಬೆಟ್ಟ ಅಂತ ಅಲ್ಲಿಂದ ತರ್ಸೀನಿ ಅಂತ ಹೇಳಿದ್ರು ಅವರು. ಸೊ ಅಲ್ಲಿಂದ ಬಂದಿರುವಂಥದ್ದು ಇದು. ನೋಡ್ಬೋದು ನೀವು ಹೆಂಗೈತೆ ಅಂತೇಳಿ. ಸೊ ರೋ ಹೆಂಗೆ ಕೊಟ್ಟಾರ ನೋಡ್ರಿ, ಈ ಕಡೆ ಪೂರಾ ರೋ ಏನೈತೆ ನೋಡ್ರಿ, ಹಿಂಗೆ ಜೋಡ್ಸೋ ಮುಂದೆ ಹಿಂಗೆ ಹಿಂಗೆ ಒಂದು ಪೂರಾ ರೋ ಐತೆ ನೋಡ್ರಿ, ಇಪ್ಪತ್ತು ಕಲ್ಲು ಜೋಡಿಸಿರ್ತಾರೆ. ಹಿಂಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಕಾಲಮ್ ತಳಗ, ಸರಿ ಕಾಲಮ್ ಅಂತ ನೋಡ್ರಿ. ನೋಡ್ರಿ ಹಿಂಗೆ ಅಗಲಿಗೆ ಹೆಂಗೈತೆ ನೋಡ್ರಿ, ಹಿಂಗೆ ಜೋಡ್ಸ್ಕೊಂತ ಹೋಗ್ಯಾರಲ್ಲ, ಹಿಂಗೆ ಜೋಡ್ಸ್ಕೊಂತ ಹೋಗ್ತಾರೆ. ಒಂದು ಲೈನಿಗೆ ಇಪ್ಪತ್ತು ಕಲ್ಲು ಇರ್ತಾವೆ. ಮತ್ತು ಹಿಂಗೆ ಉದ್ದಕ್ಕೆ ಎಂಟು ಲೈನ್ ಇರ್ತಾವೆ. ಎಂಟು ಲೈನ್ ಅದ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಲೈನ್ ಇರ್ತಾವೆ. ಹಿಂಗೆ ಹಿಂಗೆ ರೋ ತೊಗೊಂಡ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತು ರೋ ಇರ್ತಾವೆ. ಟೋಟಲ್ ಎಷ್ಟಪ್ಪ ಅದಾವ ಅಂತಂದ್ರೆ ಇವು thousand four hundred forty nine ಏನೋ ಅದಾವೆ, ಇದು ಸಾರಿ ತರ್ಟಿ ನೈನೋ ಅದಂಗೆ ಅದಾವೆ. ಫಾರ್ಟಿ ಬರ್ಬೇಕು ಕ್ಯಾಲ್ಕುಲೇಟ್ ಮಾಡಿದ್ರೆ. ಒಂದು ಕಲ್ಲು ಹಾಕಿಲ್ಲ ನೋಡ್ಬೋದು ನೀವು, ಇಲ್ಲೇ ಒಂದೇ ಕಲ್ಲು ಐತಿ, ಇನ್ನೊಂದು ಕಲ್ಲು ಹಾಕಿಲ್ಲ ಅವ್ರು, ಒಡೆದಿರ್ಬೇಕು, ಇಲ್ದ ಒಡೆದ ಒಡೆದಿರ್ಬೇಕಲ್ಲ, ಒಡೆದಾವ ಇಲ್ಲಿ ತೋರಿಸಿದ್ರಿ. ಬರೋ ಮುಂದೆ ಹೆಚ್ಚು ಕಮ್ಮಿ ಆಗೋದ ನೋಡ್ರಿ, ಇಲ್ಲಿ ಒಡೆದೈತೆ ನೋಡ್ರಿ, ಹಿಂಗೆ ಒಡೆದಿರ್ತಾವೆ, ಅದನ್ನ ಅವರು ಮೈನಸ್ ಮಾಡ್ಕೊಂಡಾರ. ಮ್ಯಾಗ ಒಂದು ಹಂಗೆ ಸುಮ್ಬಿಟ್ಟಾರ ನೋಡ್ರಿ. ಮತ್ತು ಒಂದು ಒಂದು ಲಾರಿ ಒಳಗಡೆ ತೌಸಂಡ್ ಫೈವ್ ಹಂಡ್ರೆಡಿಂದ ತೌಸಂಡ್ ಸಿಕ್ಸ್ ಹಂಡ್ರೆಡ್, ಸಾವಿರದ ಐನೂರಿಂದ ಸಾವಿರದ ಆರುನೂರು ಕಲ್ಲು ಬರ್ತಾವಂತೆ. ನೀವು ಹಾಕ್ಸ್ಕೋಬೋದು ಅದನ್ನು, ನಿಮ್ಮ ಡಿಪೆಂಡ್ ನೀವು ಹೆಂಗೆ ಇದು ಮಾಡ್ತೀರಿ ಅಂಥೇಳಿ ನೋಡಿರಿ. ಬಟ್ ಈ ಒಂದು ಕಲ್ಲು ಏನೈತೆ ನೋಡ್ರಿ, ಹಿಂಗಿನ ಒಂಬತ್ತು ಇಂಚ್ ಇದ್ದಂಗೆ ಇದ್ದಂಗೆ ಐತಿ, ಇದು ಹದಿಮೂರು ಐತಿ ಅಂತಾರೆ. ಹಿಂಗೆ ಹಿಂಗೆ ಅಗಲಕ್ಕೆ ಪೂರಾ ಹದಿಮೂರು ಐತಿ ಅಂತ ಹೇಳಿದ್ರೆ. ಏನಪ್ಪ ಅಂದ್ರೆ ಇದು ಇಪ್ಪತ್ತೈದು ಕೆ ಜಿ ವೇಟ್ ಐತ್ರಿ, ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ತನಕ ವೇಟ್ ಐತಿ ಇದು ಒಂದು ಕಲ್ಲು. ಒಂದು ಕಲ್ಲಿನ ವೇಟ್ ಅಷ್ಟು ಇದು ಐತಿ. ಆಲ್ಮೋಸ್ಟ್ ಈ ಕಲ್ಲುಗಳು ನಿಮ್ಗೆ ನೋಡೋಕೆ ಸಿಗೋದು ಮಂಗಳೂರು ಸೈಡ ನಿಮಗೆ ನೋಡೋಕೆ ಸಿಗೋದು. ಅಲ್ಲಿನ ಜಾಸ್ತಿ ಜನ ಯೂಸ್ ಮಾಡ್ತಾರೆ. ಇವಾಗ ಇವಾಗ ಇಲ್ಲಿ ಜನ ಭಾಳ ಯೂಸ್ ಮಾಡತ್ತಾರೆ. ಬಟ್ ನಿಮ್ಗೆ ರೆಕಮೆಂಡು ಏನು ಮಾಡೋಂಗಿಲ್ಲ ನೋಡಿರಿ, ನಿಮಗೆ ಬಿಟ್ಟಿರೋದು. ನಿಮಗೆ ಚರಿ ಕಲ್ಲು ಹಾಕ್ಸ್ಕೊಂಡು ಕಟ್ಸ್ಕೊತೀನಿ ಲುಕ್ ಕಾಣುತ್ತೆ ಅಂತಂದ್ರೆ ಸೊ ನೀವು ಅಂತ ಕಟ್ಸ್ಕೊಬೋದು. ಸಿಕ್ಕಾಪಟ್ಟೆ ಜನ ಇದನ್ನ ಕಟ್ಸ್ಕೊಂತಾರೆ. ಇದಕ್ಕೆ ಪ್ಲಾಸ್ಟರ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದಕ್ಕೊಂದು ಇದು ಬರುತ್ತೆ, ಒಂದು ಆಯಿಲ್ ಟೈಪ್ ಏನೋ ಪೇಂಟ್, ಅದನ್ನು ಹಚ್ಚಿಬಿಟ್ರೆ ತುಂಬ ಲುಕ್ ಕಾಣುತ್ತೆ, ತಂಪೂ ಹೌದು ಇದು. ಅಂದ್ರೆ ಈ ಕಲ್ಲು ಹಾಕ್ಸಿದ್ರೆ ತಂಪು. ಬಟ್ ಈ ಥರದ ಮಣಿ, ಈ ಥರದ ಈ ಥರದ ಬೇರೆ ಕಲ್ಲಿಂದ ಮಣಿ ನಮ್ಮ ಸೈಡ್ ಕಟ್ಟಿಸ್ತಾರೆ. ಅವು ಕಲ್ಲು ಒಡೆಯೋರು ತುಂಬ ಕಮ್ಮಿ ಆಗ್ಯಾರ ಈಗ ಈಗೆಲ್ಲ. ಬಟ್ ಇವಾಗೆಲ್ಲ ಇವನ್ನ ಕಟ್ ಮಾಡ್ತಾರೆ, ಮಷಿನ್ಲೇ ಕಟ್ ಮಾಡ್ತಾರೆ. ಅದು ಮಂಗಳೂರು ಸೈಡ್ ನಿಮಗೆ ನೋಡೋಕೆ ಸಿಗುತ್ತೆ. ಇಲ್ಲೇ ತುಂಬ ಏನು ಜಾಸ್ತಿ ಏನು ಕಟ್ಟಿಲ್ಲ, ಅಲ್ಲೊಂದು ಮನೆ ಕಟ್ಟ್ಯಾರ, ಬಟ್ ಅದನ್ನ ತೋರಿಸ್ಬೋದೆಲ್ಲೋ ಗೊತ್ತಿಲ್ಲ. ಅಕಸ್ಮಾತ್ ಏನಾರು ಆ ಕಡೆ ಸೈಡ್ ಹೋದ್ರಪ್ಪ ಅಂದ್ರೆ ನಿಮಗೆ ತೋರಿಸ್ತೀನಿ.
ಇಷ್ಟೈತೆ ನೋಡ್ರಿ ಈ ಒಂದು ಚೆರಿಕಲ್ ಒಂದು ಮಾಹಿತಿ. ಆ್ಯಂಡ್ ನೀವು ಅದಕ್ಕೆ ಹೆಂಗೆ ನೀರು ಬಿಟ್ಕೊಂತ ಹೋಗ್ತೀರಿ ಹಂಗೆ ಏನನಪ್ಪ ಅದು ಹಿಂಗೆ ಮಣ್ಣು ಹಿಂಗೆ ಉದುರ್ಕೊಂತ ಬರುತ್ತಿದೆ. ಇದು ಹೆಂಗೆ ಕಲ್ಲು ಅಂತ ನನಗೇನು ಗೊತ್ತಾಗಲಿಲ್ಲ. ಇದು ಗಟ್ಟಿ ಅಂತೂ ಐತಿ, ಬಟ್ ಹೆಂಗೆ ನೀವು ನೀರು ಹಾಕ್ತೀರಿ ಹಂಗೆ ಸಣ್ಣಗೆ ಒಂದು ಚೂರು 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 ಮಣ್ಣು ಉದುರ್ತೈತಿ. ಹಾಂ, ಹೆಂಗೆ ಏನು ಗೊತ್ತಾಗಲಿಲ್ಲ ನನಗೆ. ಸೊ ನೋಡ್ಬೋದು ಈ ಥರ ಐತಿ ಒಟ್ಟು ನೋಡಿರಿ, ನಿಮಗೆ ಬಿಟ್ಟಿದ್ದು ಚಲೋ ಅಂತ ಐತಿ ಕಲ್ಲು, ನೀವು ಹಾಕ್ಸ್ಕೊಳ್ಳಬಹುದು. ಮನೆ ಲುಕ್ಕು ಕಾಣುತ್ತೆ, ಜೊತೆಗೆ ತಂಪು ಇರುತ್ತೆ. ಪ್ಲಾಸ್ಟರ್ ಮಾಡೋ ಅವಶ್ಯಕತೆ ಇಲ್ಲ ಜಾಸ್ತಿ. ಇದಕ್ಕೆ ಸಿಮೆಂಟು ಹೋಗಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಕಲ್ಲಿರೋದ್ರಿಂದ ಬಡ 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 ಮಣಿ ಆಗ್ಬಿಡುತ್ತೆ. ಜೊತೆಗೆ ಸಿಮೆಂಟ್ ಏನೈತೆ ನೋಡ್ರಿ, ಜೊತೆಗೆ ಸಿಮೆಂಟ್ ಏನೈತೆ ನೋಡ್ರಿ ಕಡಿಮೆ ಹೋಗುತ್ತೆ, ಉಸುಗು ಕಡಿ ಎಲ್ಲ ಕಡಿಮೆ ಹೋಗುತ್ತೆ, ಬಡ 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 ಮಣಿ ಎದ್ದು ಬಿಡುತ್ತೆ. ಸೊ ಆ ಒಂದು ಕಾರಣಕ್ಕೂ ತುಂಬ ಜನ ಹಾಕ್ಸ್ಕೊಂತಾರೆ ನೋಡ್ರಿ. ಬಟ್ ಇದು ಇದು ತಿಳಿಲಿಲ್ಲ ನನಗೆ ಇದೇನಂತೇಳಿ, ಒಂಥರ ಸುಣ್ಣದ ಟೈಪ್ ಐತಿದೆ. I don't know what is this. ಇದೇನು ಗೊತ್ತಿಲ್ಲ ರೀ, ಒಟ್ಟು ಒಂಥರ ಈ ಸುಣ್ಣದ ಟೈಪ್ ಕಣ್ಣಂಗೆ ಕಾಣುತ್ತೆ, ಬಟ್ ಇದೇನು ಗೊತ್ತಾಗಲ್ತು. ಇರಲಿ. ಸೊ ನಿಮ್ಮ ಮಾಹಿತಿ ಕೊಟ್ಟೀನಿ ಅಂತ ಅಂದ್ಕೊಂಡಿನಿ. ಇದ್ರ ಬಗ್ಗೆ ಇನ್ನೂ ನೀವು ಸರ್ಚ್ ಮಾಡಬಹುದು ಗೂಗಲ್ನ್ಯಾಗ. ಹಿಂಗಂತೂ ಐತ್ರಿ. ಇದೈತೆ ನೋಡ್ರಿ ಮಣ್ಣು, ಇದ್ರದ್ದು ಮಣ್ಣಲ್ಲ, ಮತ್ತು ನೀವು ತಪ್ಪು ತಿಳ್ಕೊಬೇಡ್ರಿ. ಇದು ಟ್ಯಾಕ್ಟರ್ನಾಗ ಹಿಂಗೆ ತರೋ ಮುಂದನ ಇಷ್ಟು ತಳಗೆ ಮಣ್ಣಿತ್ತು, ಅದನ್ನ ಇಲ್ಲಿ ಹಾಕಿ ಹೋಗ್ಬಿಟ್ರೆ. ಇದ್ರದ್ದು ಮಣ್ಣು ಹೆಂಗೆ ಎಳತಪ್ಪ ಅಂದ್ರೆ ಇಲ್ಲಿ ಎಳ್ದೈತೆ ನೋಡ್ರಿ, ನೀರು ಬಿಟ್ಟಾಗ ಇಲ್ಲಿ ಎಳದೈತೆ ನೋಡ್ರಿ. ಇದು ಇದ್ರದ್ದು ಮಣ್ಣು ಅದಲ್ಲ. ಅಪ್ಪ ಅಂತೂ ಇಂತೂ ನೀರು ಹೊಡೆದೆ ಮಗ್ಗಲ ಸೈಟ್ನವ್ರದ್ದು ಇದು ರೆಡಿ ಆಗೈತಿ ಭೀಮ ತಳಗಿಂದ. ಸೊ ನೋಡ್ಬೋದು ನೀವೆಲ್ಲ ಕಟ್ಟ್ಯಾರ. ಇದಕ್ಕೆ ಸ್ವಲ್ಪ ಸಿಮೆಂಟ್, ಇದು ಸ್ವಲ್ಪ ಅಂತ ನೋಡ್ರಿ, ಇದಕ್ಕೆ ಪೂರಾ ಸಿಮೆಂಟ್ ಹಾಕೊಂಡ್ರೆ ಮುಗಿದೋತು. ಕರೆಕ್ಟಾಗಿ ಕಟ್ಕೊಂಡ್ರೆ ಎಲ್ಲ ಕಡೆನೂ ಇದಕ್ಕೆ ಸಿಮೆಂಟ್ ಹಾಕೊಂಡ್ರೆ ಮುಗಿದು ಹೋತು. ಇದ್ರ ಟ್ಯಾಂಕಿನೂ ಮುಚ್ಚಾರ ಇವ್ರು, ನೋಡ್ಬೋದು ಕಲ್ಲು ಹಾಕಿ. ಮತ್ತು ಇದ್ರ ಮ್ಯಾಲೆ ಸಿಮೆಂಟ್ ಮಾಡಬಹುದು ಅಂತ ಅನ್ಸುತ್ತೆ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತೇಳಿ. ನೀರು ಖಾಲಿ ಮಾಡಂತೂ ಹೇಳಿದ್ರೆ ಖಾಲಿ ಮಾಡ್ಯಾರ. ನೀನು ನೋಡಿರಲ್ಲ ಮೊನ್ನೆ, ಅಯ್ಯೋ ಖಾಲಿನ ಆಗಿಲ್ಲ ಇನ್ನೂ ಹಂಗೆ ಐತಲ್ಲ ಇದು. ನೀರು ಖಾಲಿ ಮಾಡಂತ ಹೇಳಿದ್ರೆ ಇನ್ನೂ ಖಾಲಿ ಆಗಿಲ್ಲ, ಹಂಗೆ ಐತಿ. ಮೋಸ್ಟ್ಲಿ ನಡೀತೈತಿ ಅಂತ ಅನ್ಸುತ್ತೆ, ಹಿಂಗೆ ಗೊತ್ತಿಲ್ಲ. ನಮ್ಮ ಕಣ್ ಮೊನ್ನೆ ನಮಗೆ ಇದ್ರ ನಿನ್ನೆ ನಿನ್ನೆ ಅನ್ಸುತ್ತೆ ಇದ್ರಾಗಿಂದ ನೀರು ತೊಗೊಂಡು ಅದು ನೀರು ಹೊಡ್ರಿ ಅಂತ ಇದ್ರೆ ನಿನ್ನೆ ಇದ್ರಾಗಿಂದ ನೀರು ತೊಗೊಂಡಿದೆ, ಆದರೂ ಖಾಲಿ ಅದಪ್ಪ. ಹೆಚ್ಚು ಕಮ್ಮಿ ಎರಡು ಎರಡು ಟ್ಯಾಂಕರ್ ನೀರು ಹಿಡಿದಿದ್ದಿದೆ. ಹಿಂಗೆ ಒಂದು ಎಂಟು ಐತಿ, ಹಿಂಗೆ ಆರು ಇರಬಹುದು, ಹಿಂಗೆ ಆರು ಐತಿ, ಹಿಂಗೆ ಎಂಟು, ಕೆಳಗೆ ಒಂದು ಎಂಟು, ಸುಮಾರು ಒಂದು ಹನ್ನೆರಡು ಸಾವಿರ, ಹತ್ತರಿಂದ ಹನ್ನೆರಡು ಸಾವಿರ ಲೀಟ್ರ್ ನೀರು ಹಿಡಿತೈತಿದೆ. ನಮ್ಮದು ಒಂದು ಹದಿಮೂರು ಸಾವಿರ ನೀರು ಹಿಡಿಬೋದು. ಅದ್ರ ನಡಕ್ಕೆ ಒಂದು ಇದು ಐತಲ್ಲ, ನಿಮಗೆ ನಡಕ್ಕೆ ಒಂದು ಕಾಲಮ್ ಐತಲ್ಲ, ಸೊ ಅದ್ರ ಸಂಬಂಧ ಏನಾರ ಒಂದು ಐನೂರಿಂದ ಆರುನೂರು ಲೀಟ್ರ್ ನೀರು ಕಡಿಮೆ ಆಗಬಹುದು ಅನ್ಸುತ್ತೆ. ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಹನ್ನೆರಡು ಸಾವಿರ ಮಟ್ಟ ಆಗೇ ಆಗತ್ತೆ ಆಲ್ಮೋಸ್ಟ್ ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ. ಯಾಕಂದರೆ ಅವ್ರಿಗಿನ್ನ ಸ್ವಲ್ಪ ನಮ್ಮದು ಉದ್ದಕ್ಕೆ ಜಾಸ್ತಿ ಐತಿ, ಈ ಕಡೆನೂ ಆರರಿಂದ ಐತಿ, ಇದು ಆರು ಐತಿ. ಮ್ಯಾಗಿನ ಒಂದು ಮೂರು ಫುಟ್ ತೊಗೊಂಡ್ರೆ ಎಂಟು ಹತ್ತು, ಈ ಕಡೆ ಆರು, ಅವ್ರದ್ದು ಎಂಟು ಎಂಟು ಆರು ಐತಿ. ಸೊ ನಮ್ಮದು ಎರಡು ಫುಟ್ ಎರಡು ಫೂಟು ಎರಡು ಫೀಟ್ ಅವ್ರು ಜಾಸ್ತಿ ಐತಿ. ನೋಡಿರಿ ಇಷ್ಟಂತ ನೀರು ಹೊಡೆದೇನಿ. ಇನ್ನು ನೀ ಕಲ್ಲು ಹಾಕೋ ಮುಂದೆ ಒಂದು ಕಲ್ಲು ದಡಗ್ಗ ಬಿದ್ದುಬಿಟ್ಟೈತಿ ಇಲ್ಲೇ, ಏನು ಮಾಡೋಕ್ಕಾಗಲ್ಲ, ನಡೀತೈತಿ. ಸೊ ಇವತ್ತು ಇವಾಗಂತರೂ ಮೂರು ಟ್ರಿಪ್ ಒಬ್ರು ಹೇಳೈತಿ, ಎರಡು ಟ್ರಿಪ್ ಇನ್ನೊಬ್ರು ಹೇಳೈತಿ, ಬರೋಬ್ಬರಿ ಐದು ಟ್ರಿಪ್ ಬರುತ್ತೆ. ಒಂದು ಟ್ರಿಪ್ ಇಲ್ಲಿ ಹಾಕ್ಸ್ಕೊತೀನಿ, ಇನ್ನು ಮೂರು ಟ್ರಿಪ್ ಹೆಂಗಾರ ಮಾಡಿ ಇಲ್ಲೇ ಇಲ್ಲೇ ಹಾಕ್ಸ್ಕೊಂಬಿಡ್ತೀನಿ. ಇನ್ನೊಂದು ಟ್ರಿಪ್ ಆ ಕಡೆ ಚಿಪ್ಪಿ ಕಲ್ಲು ಹಾಕೊಂಡು ಹಾಕೊಂಡ್ಸ್ಕೊಂಬಿಡ್ತೀನಿ, ಚೀಪ್ ಕಲ್ಲು ಸಾರಿ ಚೀಪ್ ಕಲ್ಲು ಹಾಕ್ಸ್ಕೊಂಬಿಡ್ತೀನಿ ಆ ಕಡೆ ಸೈಡ. ಆ ಕಡೆ ಹಿಂದೆ ಏನು ಬ್ಯಾಡ ಅಂತ ಅನ್ಸುತ್ತಪ್ಪ ಮಾರ್ರೆ, ಅವರು ಮತ್ತು ಜಗಳ ಜಗಳ ತಗೊಂತ ಕುಂತ್ರಪ್ಪ ಅಂದ್ರೆ ಸುಮ್ಮ ಬೇಡ. ಅವ್ರದ್ದು ಸೈಟ್ ಅವ್ರದ್ದು ಏನೋ ಡಾಂಬರ್ ಮಾಡ್ತಾರಂತ ನಾವು ಗಾಡಿ ತೊಗೊಂಡು ಹೋದ್ರೆ ಮತ್ತೆ ಬೈದಾಡ್ಯಾರ. ಇಲ್ಲೇ ಹಾಕೊಂಬಿಡ್ತೀನಿ, ಮತ್ತೆ ಹೆಂಗಾರು ಮಾಡಿ ರಿಕ್ವೆಸ್ಟ್ ಮಾಡ್ಕೋಬೇಕು ಮತ್ತು ನಮ್ಮ ಲೇಬರ್ಸ್ಗೆ ಮಾಡ್ಕೊಂಬಿಡ್ರಪ್ಪ ಹೆಂಗಾರು ಮಾಡಿ ಕೆಲಸ, ಇಲ್ಲಾಂದ್ರೆ ಇದಾಗತ್ತಂತೇಳಿ. ಸೊ ಇವಾಗಂತೂ ಇಷ್ಟ ಆಯ್ತು. ಕಲ್ಲು ಬರುತ್ತಂತ ಹೇಳಿದ್ರೆ ಇನ್ನೂ ಬಂದಿಲ್ಲ, ನೋಡೋಣ ಬಂದ ಮ್ಯಾಗ ಫೋನ್ ಮಾಡ್ತಾರೆ, ಬಂದ್ಮ್ಯಾಗ ಹಾಕ್ಸ್ಕೊಳ್ಳೋಣಂತ. ಸೊ ಸದ್ಯಕ್ಕೆ ಇಷ್ಟ ಆಯ್ತು. ಒಮ್ಮೆ ಮಧ್ಯಾಹ್ನ ಬರ್ತೀನಿ, ಇವಾಗ ಆಲ್ರೆಡಿ ಹತ್ತು ಗಂಟೆ ಟೈಮ್, ಮಧ್ಯಾಹ್ನ ಒಂದು ಅಥವಾ ಎರಡು ಗಂಟೆ ಸುಮಾರು ಬರ್ತೀನಿ, ಆವಾಗ ನಿಮಗೆ ಮತ್ತೆ ಭೇಟಿಯಾಗಿನಿ. Okay, welcome back. Just ಇವಾಗ ಮನೆಗೂ ಹೋಗಿಲ್ಲ ರೀ, ಇಲ್ಲೇ ನಮ್ಮ ಮನೆ ಕಟ್ಟತ್ತಾರಲ್ಲ ಮೇಸ್ತ್ರಿ ಅವ್ರು, ಅವರ ಒಂದು ಮನೆಯಲ್ಲಿ ಇನ್ನೊಂದು ಹಿಡ್ದಾರ, ಅಲ್ಲಿ ಲೈನೌಟ್ ಹಾಕಾದಿದ್ರು, ಅಲ್ಲೇ ನಿಂತಿದ್ದೆ. ಸೊ ಅಷ್ಟೊಂದಾಗ ಬಂದು ಇನ್ನೊಂದು ಟ್ರಿಪ್ ಹಾಕಿ ಹೋಗ್ಬಿಟ್ರೆ ಇವರು ಇನ್ನೊಬ್ರು ಇಲ್ಲಿ ಪಾಪ ಕೆಲಸ ಮಾಡ್ತಾರೆ, ಆ ಕಡೆಲ್ಲ ಹಾಕತ್ತಾರ ಕಲ್ಲು. ಆಲ್ಮೋಸ್ಟ್ ಇವತ್ತು ಎಷ್ಟಾಗುತ್ತೆ ಆ ಕಡೆ ಸೈಡ್ ಈ ಕಡೆ ಸೈಡ್ ಹಾಕೊಂಬಿಡ್ತಾರೆ ಕಲ್ಲು, ಅಂದ್ರೆ ಈಸಿ ಆಗುತ್ತೆ ಬಡಬಡ ನಾಳೆ ಹಾಕಿ ಕಟ್ಕೊಳಕ್ಕೆ ಅವ್ರಿಗೆ. ಸೊ ಇಷ್ಟೇ. ಇವಾಗ ಇವಾಗ ಇನ್ನೊಂದು ಮೂರು ಟ್ರಿಪ್ ಬರುತ್ತೆ, ಮೂರಿಂದ ನಾಲ್ಕು ಟ್ರಿಪ್ ಬರುತ್ತೆ. ಒಂದು ಟ್ರಿಪ್ ಇಲ್ಲಿ, ಇನ್ನೊಂದು ಎರಡು ಟ್ರಿಪ್ ಈ ಕಡೆ ಸೈಡ್ ಹಾಕ್ಸೋ ಅಂತ ಹೇಳೀನಿ, ನೋಡೋಣ ಈ ಕಡೆ ಹಾಕ್ಸೋಂತಾರೆ ಹಾಕ್ಸ್ಕೊಳ್ಳಿ, ಅವ್ರಿಗೆ ಈಸಿ ಆದ್ರೆ ಸಾಕತ್ತ ಹಾಕ್ಕೊಳಕ್ಕೆ. ಸೊ ನೋಡೋಣ ಅಂತ ಏನಾಗುತ್ತೆ ಅಂತೇಳಿ ಜಸ್ಟ್ ಇವಾಗ ಹೊಂಟೀನಿ ವಾಪಸ್ ಮನೆ ಕಡೆ. ಸೊ ನಾಷ್ಟ ಗಿಷ್ಟ ಮಾಡಿ ಬಂದ್ರಾತಂತೇಳಿ ಬರ್ತೀನಿ ರೀ, ಆಮೇಲೆ ಬಂದ ಮ್ಯಾಗ ಮತ್ತೆ ಭೇಟಿಯಾಕೀನಿ. Welcome back. Just ಇವಾಗ ಬಂದೆ, ಇನ್ನೂ ಊಟ ಮಾಡಿಲ್ಲ, ಅಲ್ಲಿ ಮಧ್ಯಾಹ್ನ ಆಗೈತಿ, ಎರಡೂವರೆ ಆದ ಟೈಮ್, ಇನ್ನೂ ಊಟನ ಮಾಡಿಲ್ಲ, ಮನೆಗೂ ಹೋಗಿಲ್ಲ. ಯಾಕಂದ್ರೆ ನಮ್ಮ ಬ್ರದರ್ ಕರ್ಕೊಂಡು ಹೋಗಿದ್ದ ಅವ್ರ ಹೊಲಕ್ಕೆ, ಇಲ್ಲೇ ಶೇಂಗಾ ಬಿತ್ತ್ಯಾರಂತ. ಸೊ ಅದು ನೋಡೋಕಂತ ಹೋಗಿದ್ದೆ. ಹೊಲ ಎಲ್ಲ ಹೊಸ ಈಗ ಜಸ್ಟ್ ತೊಗೊಂಡ್ರೆ ಒಂದು ನಾಲ್ಕೈದು ತಿಂಗ್ಳು ಹಿಂದೆ ತೊಗೊಂಡಿದ್ರು ಹೊಲನ. ಒಂದು ಮೂರು ನಾಲ್ಕು ಮೂರು ನಾಲ್ಕು ಎಕರೆ ತೊಗೊಂಡಾರ. ಸೊ ಅದಕ್ಕೆ ಅವ್ನ ಹೊಲ ನೋಡಿದ್ದಿಲ್ಲ, ಅದಕ್ಕೆ ನೋಡೋಕೆ ಹೋಗಿದ್ದೆ. ಇರಲಿ, ಈಗ ಜಸ್ಟ್ ಬಂದೆ ಹೊಲದಿಂದ. ಅಷ್ಟೊಂದತ್ತೆ ಒಂದು ಚೀಪ್ ಕಲ್ಲು ಹಾಕ್ಯಾರ, ಮತ್ತೊಂದು ಕಟ್ಟು ಕಲ್ಲು ಒಂದು ಟ್ರಿಪ್ ಹಾಕ್ಯಾರ. ಆಗ ನಿಮ್ಗೆ ತೋರ್ಸಂಗೆ ಅದೇನು ಇದನ್ನ, ಹೌದಲ್ಲ? ಮತ್ತು ಇನ್ನೊಂದು ಯಾವ ಟ್ರಿಪ್ ಬಂದಿಲ್ಲ. ಈಗ ಮತ್ತೆ ಹೇಳಿನವ್ರಿಗೆ ಅಟ್ಲೀಸ್ಟ್ ಒಂದು ಟ್ರಿಪ್ಪರ ಅವ್ರು ಹಾಕಂತ ಹೇಳೀನಿ. ಇವತ್ತು ಕಟ್ಟು ಕಲ್ಲು ಯಾವ ಟ್ರಿಪ್ ಬಂತಪ್ಪ ಅಂದ್ರೆ ಇಲ್ಲಿ ಒಕ್ಕೊಂಡಾರ ನೋಡ್ರಿ, ಹಂಗೆ ಇನ್ನೊಂದಿಷ್ಟು ಆ ಕಡೆ ಒಕ್ಕೊಂಡ್ಬಿಟ್ರೆ ಇತ್ತ ಒಂದು ಚೂರು ಒಕ್ಕೊಂಡ್ಬಿಟ್ರೆ ಬರೋಬ್ಬರಿ ಅವ್ರು ಕಟ್ಕೊಳಕ್ಕೆ ಈಸಿ ಆಗ್ಬಿಡುತ್ತೆ. ನಾಳೆ ದಡ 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 ಕಟ್ಕೋಕೆ ಸ್ಟಾರ್ಟ್ ಚಲೋ ಆಗುತ್ತೆ. ಸೊ ನೋಡೋಣಂತ ಇವಾಗ ಎರಡೂವರೆ ನಾಲ್ಕರ ತನಕ ಐದರ ತನಕ ನೋಡೋಣಂತ ಎಷ್ಟು ಟ್ರಿಪ್ ಬರ್ತಾವೆ ಅಂತೇಳಿ. ಸೊ ನನಗೆ ಹೊಟ್ಟೆ ಅಂತೂ ಭಾಳ ಹಸ್ತೈತಿ. ಮುಂಜಾನೆ ಮೊದಲ ನಾಷ್ಟ ಸ್ವಲ್ಪ ಮಾಡೇನಿ, ಜಾಸ್ತಿ ಮಾಡಿಲ್ಲ. ಸೊ ಅದಕ್ಕೆ ಬಡಾನ ಹೋಗಿ ನಾಷ್ಟ ಇಷ್ಟ ಮಾಡಿ, ಸೊ ಊಟ ಮಾಡಿ ಸಾಯಂಕಾಲ ಬಂದು ಹೊಡಿತೀನಿ. ಏನು ನೀರು ಹೊಡೆಯಂಗಿಲ್ಲ. ಸಾಯಂಕಾಲ ಬಂದು ಬೇಸ್ ನೀರು ಹೊಡೆದ್ಬಿಡ್ತೀನಿ. ನಾಲ್ಕು ಐದು ಗಂಟೆಗೆ ಬಂದು ನೀರು ಹೊಡೆದು ನೋಡಿಕೊಂಡು ಎಷ್ಟು ಕಲ್ಲು ಬಂದವ ಅನ್ನೋದು ನೋಡ್ಕೊಂಡು ಬುಕ್ತಾ ಹಚ್ಕೊಂಡು ಅವ್ರು ಪೇಮೆಂಟ್ ಮಾಡಿದ್ರೆ ಪೇಮೆಂಟ್ ಮಾಡಿ ಮತ್ತು ನಾಳೆ ನೋಡೋಣಂತ ಏನಾಗತ್ತೆ ಅಂತೇಳಿ. ಸೊ ಮತ್ತು ನಿಮ್ಗೆ ಸಾಯಂಕಾಲ ಬೆಟ್ಟಕ್ಕೇನು ರೀ. Welcome back. ಸಾಯಂಕಾಲ ಆಗೈತಿ, ಜಸ್ಟ್ ಇವಾಗ ನೀರೆಲ್ಲ ಹೊಡೆದೆಲ್ಲ ಮುಗಿಸಿದೆ. ಒಂದು ಚೀಪಲ್ಲಿ ಬಂದೈತಿ, ಇನ್ನೊಂದು ಚೀಪ್ ಹಾಕ್ಬೇಕು. ಆ್ಯಂಡ್ ಇಲ್ಲೊಂದು ಕಟ್ಟು ಕಲ್ಲು ಹಾಕ್ಯಾರ, ಕಟ್ಟು ಕಲ್ಲು ಸ್ವಲ್ಪ ಚಲೋ ಹೊತ್ತು ಹಾಕ್ಯಾರ ನೋಡಿರಿ. ಇವಾಗ ಬಂದು ಇನ್ನೊಂದು ಕಟ್ಟು ಕಲ್ಲು ಹಾಕಿದ್ರೆ ನಾಳೆಗೆ ಮತ್ತೆ ಇನ್ನೊಂದು ಟ್ರಿಪ್ ಕಟ್ಟು ಕಲ್ಲು ಹಾಕ್ತಾರಂತ, ಇನ್ನೊಬ್ರು ಇನ್ನೊಂದು ಟ್ರಿಪ್ ಹಾಕ್ತಾರಂತ. ಸೊ ಎರಡು ಟ್ರಿಪ್ ಇನ್ನೂ ಬರ್ಬೇಕು. ನೋಡೋಣ, ನಾಳೆ ಸೂಟಿ ಐತಿ, ನಾಳೆ ಏನು ಮಾಡ್ತಾರೆ ನೋಡೋಣ. ಬರ್ತಾರೋ ಇಲ್ಲ ಗೊತ್ತಿಲ್ಲ. ಲೇಬರ್ಸ್ ಬಂದ್ರೆ ಚಲೋ, ಇಲ್ಲಾಂದ್ರೆ ಒಮ್ಮೆ ಬುಧವಾರನ ಹೋಗ್ಲಿ ಬಿಡ್ರಿ, ಮತ್ತೇನು ಮಾಡೋಕ್ಕಾಗಲ್ಲ. ಇವತ್ತಿಗೆ ಇಷ್ಟು ಮುಗೀತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಿಟ್ಟಕ್ಕೆ ನಿಮಗೆ ಮುಂದಿನ ನೋಡೋದಾಗ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.